ಹಾಯ್, ಹಲೋ, ನಮಸ್ಕಾರ. Welcome or welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಒಬ್ಬೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಮ್ಮ ಊರಿಗೆ ಬಂದಿದ್ದೀನಿ. ಸೊ ನಮ್ಮಪ್ಪ ಜೊತೆ ನಮ್ಮಪ್ಪ ಟ್ಯಾಕ್ಟ್ರಿ ಕರ್ಕೊಂಡೋಗಿ ಹೊಲ್ದತ್ರ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮಪ್ಪಾಜಿ ರೆಡಿ, ನಾವು ಹತ್ಕೊಂಡು ರೆಡಿ ಆಗ್ತೀವಿ.
Hi, good morning. ನಾನಿವತ್ತು ಮಾರ್ನಿಂಗ್ಗೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ತೋಟದ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ತುಂಬ ದಿನ ಆಗಿತ್ತು ಹೋಗಿ, ಒಬ್ಬೊಬ್ಬರು ಹೋಗೋದಕ್ಕೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಸೊ ಅದಕ್ಕೆ ಅಕ್ಕ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ರು ಅಲ್ವಾ, ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಷ್ಟರೊಳಗೆ ನಮ್ಮಪ್ಪನೂ ಬರ್ತೀನಿ ನಾನು ಅಂತ ಹೇಳಿದ್ರು. ಅಪ್ಪನೇ ಬಿಟ್ಟು ಬರೋಕ್ಕೆ ಅಂತ ಬರ್ತಾ ಇದ್ದಾರೆ ನಮ್ಮನ್ನು. ತುಂಬ ದಿನ ಆಗಿತ್ತು ಟ್ಯಾಕ್ಟ್ರಿಯಲ್ಲಿ ಹೋಗೇ ಇರಲಿಲ್ಲ. ಅದಕ್ಕೆ ಅಪ್ಪ ನಾವು ಟ್ಯಾಕ್ಟ್ರಿಯಲ್ಲೇ ಬಿಟ್ಟು ಬರ್ತೀನಿ, ಆಯ್ತು ಪೂಜೆ ಎಲ್ಲ ಮುಗ್ದಿತ್ತಲ್ವ, ಸೊ ಅದಕ್ಕೆ ಅದರಲ್ಲೇ ಬಿಟ್ಟು ಬರ್ತೀನಿ ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಕೂತ್ಕೊಂಡು ಹೋಗ್ತಾಯಿದ್ರೆ ಏನೋ ಒಂಥರ ಫೀಲ್ ಬರ್ತಾಯಿತ್ತು, ಚೆನ್ನಾಗಿತ್ತು. ಆಮೇಲೆ ತೋಟದಲ್ಲಿ ಏನು ಹಾಕಿದ್ದಾರೆ, ಆಮೇಲೆ ಹೊಲದಲ್ಲೆಲ್ಲ ಏನು ಹಾಕಿದ್ದಾರೆ ಅದನ್ನೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡೆ. ಎಷ್ಟು ಕಷ್ಟಪಟ್ಟು ಬೆಳೀತಾರೆ ಅಂತ ತೋರ್ಸೋಣ ಅಂತ ಅಂದ್ಕೊಂಡೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಎಲ್ಲನೂ. ನನ್ನ ಜೊತೆ ನೀವು ಬನ್ನಿ.
ಅದಕ್ಕೆ ಅಡ್ವೆಂಚರಸ್
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇದು ನಮ್ಮದು ಶುಂಠಿ. ಎಷ್ಟು ಜಾಸ್ತಿ ಹಾಕಿದ್ದಾರೆ ನೋಡಿ ಈ ಸರಿ, ಎಲ್ಲಿ ನೋಡಿದ್ರು ಕಾಣಿಸ್ತದೆ ಶುಂಠಿನೇ.
ಈಗ ನಮ್ಮ ಅಪ್ಪಾಜಿ, ನಾವು, ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಹೊಲ್ದತ್ರ ಬಂದಿದೀವಿ. ಹತ್ರ ಬಾಗಿಗಾನ ತಗೊಂಡು ಎಷ್ಟು ಗಂಟೆಗೆ ಎದ್ವು ಅಪ್ಪಾಜಿ? ಐದು ಐದು ಆರು ಗಂಟೆಗೆ ಎದ್ದು ರೆಡಿಯಾಗಿ ಬಿಸಿಲು ಬರೋ ಒಳಗೆ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ತುಂಬಾ ದಿನ ಆಗಿತ್ತು ಹೊಲ್ತಕ್ ಬಂದೇ ಇರ್ಲಿಲ್ಲ. ಅದಕ್ಕೆ ಇವಾಗ ಎಲ್ಲರೂ ಬಂದಿದ್ದೀವಿ. ನಮ್ಮ ಅಕ್ಕ ಬಂದಿದ್ದಾಳೆ. ಅಲ್ಲ, ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿರ, ಹೆಂಗ ಅನಿಸ್ತೈತೆ ಅಪ್ಪಾಜಿ ಹೊಲ್ತಕ್ಕೆ?
ಸೂಪರ್ ಸೂಪರ್ ಅನ್ನಿಸ್ತದೆ.
ಸೂಪರ್ ಅನಿಸ್ತೈತೆ. ಬನ್ನಿ ಇವಾಗ ನಮ್ಮ ಹೊಲನ ಎಕ್ಸ್ಪ್ಲೋರ್ ಮಾಡೋಣ. ಇನ್ನ ಅಪ್ಪಾಜಿ ಕೊಡು.
ನಾನೆಲ್ಲ ಹಾಕೊಂಡೆ ಅವಳ.
ನಮ್ಮ ಅಪ್ಪಾಜಿ ಟೊಮೊಟೊ ಹಾಕಿದ್ದಾರೆ. ಒಳಗೆ ಹೋಗೋಣ ಬನ್ನಿ. ಬಂದಿದೀವಿ. ಇಲ್ಲಿ ಫುಲ್ಲು ಫುಲ್ಲು ನಮ್ಮಪ್ಪ ಟೊಮೊಟೊ ಹಾಕಿದ್ದಾರೆ. ಅದ್ರಲ್ಲಿ ಒಂದು ಎತ್ಕೊಂಡೆ, ಫುಲ್ ಹಾಳಾಗ್ಬಿಟ್ಟಿದೆ. ಇನ್ನ ಈ ಕಾಯೆಲ್ಲ ಇದೆ ಇಲ್ಲಿ. ತುಂಬಾ ಹಣ್ಣು ಚೆನ್ನಾಗಿಲ್ಲ, ಅದಕ್ಕೆ ಎಸ್ತಿದ್ದೀನಿ ಅಷ್ಟೇ. ಇಲ್ಲಿ ತೋರ್ಸು ಮಗನ, ಎಷ್ಟೊಂದಿದೆ ಇಲ್ಲಿ.
ಎಷ್ಟು ಕಷ್ಟಪಡಬೇಕು ಇಷ್ಟಕ್ಕೆ. ಇಲ್ಲಿ ನೋಡಿ ಎಷ್ಟೊಂದಿದೆ ನೋಡಿ, ಇಲ್ಲಿ ಕೆಳಗಡೆ ಒಂದೇ ಇದ್ರಲ್ಲಿ ಎಷ್ಟೊಂದಿದೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಷ್ಟು ಟೊಮೊಟೊ ಹೊಲ ಪಪ್ಪ ಹಾಕಿರೋದು. ಒಂಥರ ಎಷ್ಟು ಕಾಮಾಗಿದೆ ಅಂದರೆ ಬೆಳ್ ಬೆಳಗ್ಗೆನೆ. ಯಾ ಅದೇ ಬೆಂಗಳೂರಲ್ಲಾದರೆ ಬರೀ ಗಾಡಿಗಳ ಸೌಂಡು ಹಂಗೆ, ಇಲ್ಲಿ ಬರೀ ಚಿಲಿಪಿಲಿ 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 ಅಂತ ಹಕ್ಕಿಗಳ ಸೌಂಡ್ ಕೇಳಿಸ್ತಾ ಇದೆ ಅಷ್ಟೇ. ಆಮೇಲೆ ನಮ್ಮ ತೋಟ ತೋರಿಸ್, ಇಲ್ಲಿ ಕಾಣಿಸ್ತಿರೋದೇ ನಮ್ಮನೆ ತೋಟ. ಇಲ್ಲಿ ಉದ್ದ ಇದೆ, ಉದ್ದ ಇದೆ. ಆಮೇಲೆ ಈ ಕಡೆ ಸ್ವಲ್ಪ ಇದೆ. ಸನ್ರೈಸ್ ಆಗ್ತಾ ಇದೆ. ಬೆಳ್ ಬೆಳಗ್ಗೆನೆ ಬೇಗ ಬಂದಿದೀವಲ್ಲ, ಸೊ ಹಂಗಾಗಿ ಬನ್ನಿ. ಏನೇನು ತೋರಿಸ್ತೀನಿ ಗೊತ್ತಾ ನಮ್ಮಪ್ಪ ಏನೇನು ಹಾಕಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಅಲ್ಲಾಡಿಸ್ಬೇಡ. ಮತ್ತೆ ಯಾವಾಗ ಇದ್ದಾವಲ್ಲ
ಆ ಇಪ್ಪತ್ತಿಗೆ ಬರಲ್ಲ, ಮಧ್ಯಾಹ್ನಕ್ಕೆ ಬರೋದು.
ಇದು ಅರಳ್ ಗಿಡ, ಇಲ್ಲಿ ಅರಳು ಬಂದೈತಿ, ಇಲ್ಲಿ ಕಾಯಿ
ಕಾಯಿ ತೋರ್ಸು, ಕೀಳು ಒಂದ.
ಇಲ್ಲಿ. ಆಮೇಲೆ ಇಲ್ಲಿ ಕಾಫಿ ಗಿಡನೂ ಹಾಕಿದ್ದಾರೆ. ಇಲ್ಲಿ ಕಾಫಿ ಗಿಡ, ಇಲ್ಲಿ ಕಾಫಿ ಗಿಡ ಹಾಕಿದ್ದಾರೆ. ಅಪ್ಪಾಜಿ ಫುಲ್ಲು ಅಷ್ಟ್ರೊಳಗೇನೆ ಎಲ್ಲಾ ತರ ಗಿಡಗಳನ್ನು ಹಾಕೊಂಡಿದ್ದಾರೆ. ಎಳ್ಳಿಕಾಯಿ ಗಿಡ ಹಾಕಿದ್ದಾರೆ, ನಿಂಬೆಹಣ್ಣಿಂದು, ಬಾಳೆದು, ಕಾಫಿ, ಆಮೇಲೆ ಅರಳು ಗಿಡ ಎಲ್ಲನೂ ಹಾಕಿದ್ದಾರೆ. ತೆಂಗಿನಕಾಯಿದು, ತೆಂಗಿನಕಾಯಿ ತೋಟ ಇದೆ, ತೆಂಗಿನ ಮರದ್ದು. ಬಾಳೆಗೊನೆ, ಬಾಳೆಗೊನೆನೂ ಬಂದಿದ್ದಾವೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ತೋಟದೊಳಗೆ ಭಯ ಆಗಿಬಿದ್ರೆ ಅಂತ ಒಂದೊಂದ್ಸರಿ ಸಿಗುತ್ತೆ, ಬಟ್ ಇವಾಗ ಏನಿಲ್ಲ ಅನ್ಸುತ್ತೆ. ಬೆಳ್ ಬೆಳಗ್ಗೆ ಬರಲ್ಲ, ಮಲ್ಕೊಂಡಿರ್ತಾವಂತೆ. ಮಧ್ಯಾಹ್ನ ಬಿಸಿಲಿಗೆ ಎದ್ದು ಬರ್ತಾವಂತೆ. ಎಲ್ಲರೂ ಹೋಗ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಬೆಳ್ ಬೆಳಗ್ಗೆನೆ ಚಿಲಿಪಿಲಿ ಚಿಲಿಪಿಲಿ ಅಂತ ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅದೇ ಬ್ಯಾಂಗ್ಳೂರಲ್ಲಾದ್ರೆ ಬರೀ ಹಾರನ್ ಸೌಂಡೇ ಕೇಳಿಸ್ಕೋಬೇಕು ಅಷ್ಟೇ. ಇದು ನಮ್ಮನೆ ತೋಟ. ಸೊ ಇದನ್ನ ಎಷ್ಟ್ ಯಾವಾಗ ಹಾಕಿದ್ದು ಅಂದ್ರೆ ಆಲ್ಮೋಸ್ಟ್ ನಾನಿನ್ನ ಫಿಫ್ತ್ ಅನ್ಸುತ್ತೆ, ನನ್ಗಿನ್ನ ನೆನ್ಪಿದೆ ನಾವು ಹಾಕಿದ್ದು ಎಲ್ಲ. ಸೊ ಅವಾಗ ಇದು ಇದನ್ನ ಮಾಡಿದ್ದು. ಅದಾದ್ಮೇಲೆ ಬೇರೆ ತೋಟಗಳನ್ನ ಅಂದ್ರೆ ಬೇರೆ ಗಿಡಗಳನ್ನೂ ಹಾಕಿದ್ದಾರೆ. ಇಷ್ಟು ಮತ್ತೆ ಆ ಕಡೆ ಆ ಕಡೆ ಅದೆಲ್ಲ ಅವಾಗ ಮಾಡಿದ್ದು. ಆಲ್ಮೋಸ್ಟ್ ಎಷ್ಟು ವರ್ಷ ಆಯ್ತು ಅಕ್ಕ? ಅಕ್ಕ ಒಂದ್ ಇಪ್ಪತ್ ಇಪ್ಪತ್ತು ವರ್ಷ ಆಗಿದೆ, ಇಪ್ಪತ್ತು ವರ್ಷ ಆಗಿದೆ ಇದಕ್ಕೆ. ಸೊ ಕಾಯಿ ಎಲ್ಲ ಬರ್ತಿದಾವೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಇಂದಾನು ಫಸ್ಲು ಬರ್ತಾ ಇದೆ.
ನಿಂದ ದರ್ಶನ ಒಂದ್ ಚಿಕ್ಕವನು, ನಾನು ಸಿಕ್ಸ್ತಾ ಏನೋ ಇದ್ದು ಅನ್ಸುತ್ತೆ, ಸಿಕ್ಸ್ತಾ ಏನೋ ಇದ್ದು ಅನ್ಸುತ್ತೆ. ಎಲ್ಲ ನೀಟಾಗಿ ಬರ್ತಾ ಇದೆ, ಕಾಯಿ ಫಸ್ಟು ಎಲ್ಲ ಬರ್ತಾ ಇದೆ, ಚೆನ್ನಾಗಿ ಬರ್ತಿದೆ. ಆಮ್, ಮತ್ತೆ ಇನ್ನು ಆ ಕಡೆ ಒಂದ್ ಕೆರೆ ಇದೆ. ಆಮೇಲೆ ಇಲ್ಲಿ ಚಕ್ಕೋತ ಹಣ್ಣಿನ ಮರನೂ ಇದೆ. ಬನ್ನಿ ಚಕ್ಕೋತ ಹಣ್ಣಿನ ಗಿಡ ತೋರಿಸ್ತೀನಿ. ಈ ನಾಲ್ಕು ಕಾಯಿ ಬಿಟ್ಟಿದೆ ಅಲ್ಲಿ. ಇದನ್ನ ಹಿಂದೆ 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 ಅಲ್ಲಿ ಕಾಣಿಸ್ತಿದ್ಯಾ ಚಕ್ಕೋತ? ಒಂದ್ ಕೆರೆ ಇದೆ, ಹಂಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಅಕ್ಕನ ಮಕ್ಳು ಮಶ್ರೂಮ್ ಸಿಕ್ತು ಅಂತ ಕಿತ್ಕೊಟ್ರು. ನಾನು ಆಲ್ರೆಡಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಹಾಳು ಮಾಡ್ಬಿಟ್ಟಿದೀನಿ. ಚಿಕ್ಕಟ್ಟೆ ಅಂತ ಕರಿತೀವಿ. ಇಲ್ಲೆಲ್ಲ ಆಟ ಆಡಿದೀವಿ, ಎಷ್ಟೊಂದ್ ನಾವ್ ಆಟ ಆಡಿದೀವಿ ಅಂದ್ರೆ ಸಖತ್ ಆಟ ಆಡಿದೀವಿ ಇಲ್ಲೆಲ್ಲ. ಅಲ್ಲಿ ನವಿಲ್ ಬಂದೋಗಿದೆ ಅನ್ಸುತ್ತೆ, ನವಿಲ್ ಗರಿನೂ ಇದೆ ನೋಡಿ ಇಲ್ಲಿ. ಒನ್ ಟೂ ನೋಡಿ, ನವಿಲ್ ಬಂದೋಗಿದೆ. ಇತ್ತ ಅಯ್ಯೋ ಬಂದೋಗಿದ್ಯಂತೆ. ಚೆನ್ನಾಗ್ ಕಾಣಿಸ್ತತಗನು.
ಹ್ಮ್.
ಇಲ್ಲೊಂದಿದೆ, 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 ಇಲ್ಲೊಂದಿದೆ. ಎಷ್ಟೊಂದ್ ಬಿಟ್ಟೋಗಿದೆ ನೋಡಿ ಅದು. ಅದಿಲ್ಲಿ ಬಂದಿತ್ತಂತೆ, ಆರೋಯ್ತಂತೆ. ನಾವ್ ಆ ಕಡೆ ವಿಡಿಯೋ ಮಾಡ್ತಾ ಇದ್ವು, ಹಂಗಾಗಿ ಗೊತ್ತಾಗಿಲ್ಲ. ಎಷ್ಟೊಂದ್ ಬಿಟ್ಟೋಗಿದೆ ನೋಡಿ ನವಿಲ್ಗರಿನ. ಆಮೇಲೆ ಇಲ್ಲಿ ನಮ್ದು ಎರಡ್ ಬೋರ್ ಇದೆ, ಇದೇ ಹೊಲದಲ್ಲಿ ಎರಡಿದೆ ಬೋರು. ಇದೊಂದಿದೆ, ಅಲ್ಲೊಂದಿದೆ. ಅದು ಅದೇ ಒಟ್ಟಿಗೆ ಅಂತ ಹೇಳ್ತಾರಲ್ಲ ಹಂಗೆ ಮೂರ್ ಜನ ಮೂರ್ ಜನನು ಯೂಸ್ ಮಾಡೋ ತರದ್ದು ಒಂದಿದೆ. ಇದು ಸಪ್ರೇಟ್ ಸಪ್ರೇಟ್ ಆಗಿ ಮಾಡ್ಕೊಂಡಿರ್ತಾರಲ್ಲ ಅದೊಂದು, ಇದೊಂದು, ಅಲ್ಲೊಂದಿದೆ. ಬನ್ನಿ ತೋರ್ಸಿ. ಏನೋ ಮಾಡ್ತಾವಳ ನಮ್ಮ ಅಕ್ಕ ಅಲ್ಲಿ. ಇಲ್ಲೊಂದು ಬೋರ್ ಇದೆ, ಬನ್ನಿ ತೋರಿಸ್ತೀನಿ. ಅಲ್ಲಿ ಹಾಡು ತಂದಾನನ, ನಮ್ಮ ಈ ಹಾಡು ತರನ. ಇಲ್ಲಿ ಪಾರ್ಥ ಸಾರಥಿ ಅಂತ ಬರ್ದವ್ ನನ್ನ ತಮ್ಮ ಇದ್ಮೇಲೆ ಹೇಳಿ. ಇದು ಮೋಟ್ರ್ ಆನ್ ಮಾಡಕ್ಕೆ ಆಫ್ ಮಾಡಕ್ಕೆ. ಆಮೇಲೆ ಇಲ್ಲೊಂದು ಬೋರ್ ಇದೆ, ಇಲ್ಲೊಂದು ಬೋರ್ ಇದೆ. ಆಮೇಲೆ ಇದು ಈ ಕಡೆ ಇರೋ ಗದ್ದೆ ಎಲ್ಲ ನಮ್ದೇ. ಅಲ್ಲಿ ಏನೋ ಕಾಫಿ ಇದೆ, ಅಲ್ಲಿ ಒಂದೊಂದು ಅಡಿಕೆ ಗಿಡನ ಅಲ್ಲಿ ಆ ಕಡೆ ತರ್ತೀನಿ.
ಈ ವಿಡಿಯೋನ ತುಂಬ ಲಾಂಗಾಗಿ ಮಾಡಿದ್ದೀನಿ, ಸೊ ಹಾಗಾಗಿ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ನೆಕ್ಸ್ಟ್ ವಿಡಿಯೋನ ನೋಡಿ, ಇದಕ್ಕಿಂತ ಮಜವಾಗಿದೆ ಅಂತ ಹೇಳ್ತೀನಿ. ತುಂಬ ಎಂಜಾಯ್ ಮಾಡಿದ್ದೀವಿ. ಚಿಕ್ಕ ಮಕ್ಕಳದ್ದು ನೆನಪೆಲ್ಲ ನನಗೆ ಬಂದಿದೆ, ಅದು ಯಾವ ಥರ ಅಂತ ನೀವು ನೋಡಬೇಕು. ಪ್ಲೀಸ್ ಈ ವಿಡಿಯೋಸ್ನ ಮುಂದೆ ಎಂಡ್ವರೆಗೂ ನೋಡಿ, ನನ್ನನ್ನು ಆಶೀರ್ವದಿಸಿ, ನಿಮ್ಮನೆ ಮಗಳನ್ನ ಬೆಳೆಸಿ. ಹೋಗ್ಬಿಟ್ಟು ಬರ್ತೀನಿ. ನಿಮ್ಮನೆ ಮಗಳು ಮೇಘನಾ. ಬಾಯ್.